ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸುತ್ತೂರಿನ ಎಸ್‌ಬಿಐ ಬ್ಯಾಂಕ್ನಲ್ಲಿ ಜೀವ ವಿಮೆ ಅಭಿಯಾನ ಫಲಾನುಭವಿ ಕುಟುಂಬದವರಿಗೆ ವಿಮೆಯ ಚೆಕ್ ವಿತರಣೆ. ನಂಜನಗೂಡು ತಾಲೂಕು ಸುತ್ತೂರಿನಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕಿನ ವತಿಯಿಂದ ಜೀವ ವಿಮೆ ಅಭಿಯಾನ ನಡೆಯಿತು. ಕಾರ್ಯಕ್ರಮದಲ್ಲಿ ಫಲಾನುಭವಿ ಕುಟುಂಬದವರಿಗೆ ಎಸ್‌ಬಿಐ ಮುಖ್ಯ ವ್ಯವಸ್ಥಾಪಕರಾದ ಸುಧಾ ಕೋಟೇಶ್ವರ್ ಅವರು ವಿಮೆಯ 28 ಲಕ್ಷ ರೂಪಾಯಿ ಮೊತ್ತದ ಚೆಕ್ ವಿತರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಎಸ್‌ಬಿಐ ಮುಖ್ಯ ವ್ಯವಸ್ಥಾಪಕರಾದ ಸುಧಾ ಕೋಟೇಶ್ವರ್, zonal manager Roopa Singh Yadav, life insurance area manager V Eshwar Reddy, branch manager Chandan Kumar Mishra, training manager Mahesh N, area manager Anil Kumar ಸೇರಿದಂತೆ ಬ್ಯಾಂಕಿನ ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಹಕರು ಹಾಜರಿದ್ದರು.
ನಾವು ಯಾಕೆ ಇಲ್ಲಿ ಸೇರಿದ್ದೇವೆ ಅಂತ ಅವರು ಹೇಳಿದ್ರು. ಕನ್ನಡ ನಿಮ್ಗೆ ಅಷ್ಟು ಅರ್ಥ ಆಯ್ತೋ ನಂಗೆ ಗೊತ್ತಿಲ್ಲ. ಏನು ಅಂತ ಹೇಳಿದ್ರೆ, ನಮ್ಮ ಬ್ಯಾಂಕಲ್ಲಿ ಹಲವಾರು ರೀತಿಯ ಇನ್ಶೂರೆನ್ಸ್ ಪ್ಲಾನ್ಗಳಿವೆ, ಆಯ್ತಾ? ಈಗ ನಮ್ಮ ಒಬ್ರು ಕಸ್ಟಮರು ಶ್ರೀಯುತ ಗಿರೀಶ್ ಅಂತ, ಅವರು ತುಂಬಾ ತಿಳುವಳಿಕೆ ಇರುವ ವ್ಯಕ್ತಿ, ತಿಳ್ಕೊಂಡವರು. ಅವರು ಒಂದು ಇಂಥ ಪ್ಲಾನ್ ಅನ್ನು ತಗೊಂಡಿದ್ದು ಮೊನ್ನೆ ಏನೋ ಅಕಾಲ ಇದಾಯ್ತು, ದಿವಂಗತರಾದ್ರು. ಸೊ ಅವರಿಗೆ ಹಣ ಬರ್ತಾ ಇದೆ ಅವರ ಫ್ಯಾಮಿಲಿಗೆ. ಅವರ ತಾಯಿ, ಅವರ ಹೆಂಡತಿ ನಮ್ಮ ಮುಂದೆ ಇದ್ದಾರೆ, ಅವರ ಬ್ರದರ್ಸು ಇದ್ದಾರೆ. ಸೊ ಹಣ ಬರ್ತಾ ಇದೆ. ನಾವ್ ಏನ್ ಹೇಳೋದು ಅಂತ ಹೇಳಿದ್ರೆ, ಅವರು ತುಂಬಾ ತಿಳುವಳಿಕೆ ಇರುವವರು ಮಾಡಿದ್ದಾರೆ. ನಿಮ್ಗೂ ಎಲ್ರಿಗೂ ನಾವ್ ಏನ್ ಹೇಳ್ತಾ ಇದೀವಿ ಅಂದ್ರೆ, ಇನ್ಶೂರೆನ್ಸ್ ಅಂದ್ರೆ ಕೂಡಲೇ ನಮ್ಮ ಮನ್ಸಿಗೆ ಬರೋದು ಪ್ರತಿ ತಿಂಗಳು ಕಟ್ಬೇಕು, ಅಪ್ಪ ಯಾರು ಕಟ್ತಾರೆ, ಏನೇನೋ ಎಷ್ಟೋ ದುಡ್ಡಿರುತ್ತೆ, ನಾವೆಲ್ಲ ನಮ್ಮ ಹತ್ರ ಅಷ್ಟೊಂದು ದುಡ್ಡಿರಲ್ಲ, ಇನ್ಶೂರೆನ್ಸ್ ಯಾಕೆ ಮಾಡೋದು, ನಮ್ ಬೇಡ ಅಂತ ತಲೆಗೆ ಬಂದಿರೋದೇ ನಮ್ ಬೇಡ ಅಂದ್ಬಿಟ್ಟು ಇನ್ಶೂರೆನ್ಸ್ ಅಂದ್ರೆ ಕೂಡಲೇ ಬೇಡ ಅಂತಾರೆ, ತಿಂಗಳ ತಿಂಗಳ ಕಟ್ಬೇಕು ಅಂತ. ಇದು ಆ ತರ ಅಲ್ಲ, ವರ್ಷಕ್ಕೊಂದ್ಸರಿ ಕಟ್ಟೋದು. ನಿಮ್ಮ ಆರ್ಥಿಕ ಅನುಕೂಲತೆಗೆ ಸರಿಯಾಗಿ ನೀವು 250 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 250 ರೂಪಾಯಿಂದ ಒಂದು 2 ಲಕ್ಷ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ವರ್ಷಕ್ಕೊಂದ್ಸರಿ ಕಟ್ಟೋದು. ಆಮೇಲೆ ನಿಮ್ಮ ವಯಸ್ಸಿಗೆ ತಕ್ಕ ಹಾಗೆ ಅದು ನಿಮ್ಗೆ ಏನ್ ಬೇಕೋ, ಎಷ್ಟು ಲಕ್ಷ ಬೇಕೋ, 20 ಲಕ್ಷ ಬೇಕೋ, 30 ಲಕ್ಷ ಬೇಕೋ, ನಿಮ್ಗೆ ಕಟ್ಟೋಕ ಆ ಪ್ರೀಮಿಯಂ ಅನುಕೂಲ ಆಗುತ್ತೋ ಅಲ್ಲಿ 200 ರೂಪಾಯಿಂದ ಇವನ್ 10,000 11,000 ತನಕನೂ ಬರುತ್ತೆ ವರ್ಷಕ್ಕೊಂದ್ಸರಿ ಕಟ್ಟೋದು. ಅದು ಕಟ್ಟಿಬಿಟ್ರೆ ಏನಾದ್ರೂ ಅಕಾಲ ನಮ್ಮ ಜೀವಕ್ಕೆ ಏನಾದರೂ ಅಪಾಯ ಆದರೆ ನಮ್ಮ ನಂಬ್ಕೊಂಡಿರೋರಿಗೆ ಉಪಯೋಗ ಆಗುತ್ತೆ. ನಾವು ಅನ್ಕೋತೀವಿ, ಅಯ್ಯೋ ಇಷ್ಟು ಯಾಕೆ ಹಾಕೋದು, ನಮ್ಗೇನಾಗಲ್ಲ, ನಾವು ಗಟ್ಟಿ ಇದ್ದೀವಿ ಅಂತ ಅನ್ಕೋತೀವಿ. ಹಾಗಲ್ಲ. ಯಾಕಂತ ಹೇಳಿದ್ರೆ ಈಗ ವೆಹಿಕಲ್ ತಗೋತೀವಿ ನಾವು ಅಲ್ವಾ, ಸ್ಕೂಟ್ರು, ಬೈಕು, ಕಾರ್ ಎಲ್ಲ ತಗೋತೀವಿ. ತಗೊಂಡು ಕೂಡಲೇ ಇನ್ಶೂರೆನ್ಸ್ ಮಾಡ್ತೀವಿ. ಅದಕ್ಕೆ ಎಷ್ಟಾದ್ರೂ ಪರವಾಗಿಲ್ಲ, ಅವರು ಇನ್ಶೂರೆನ್ಸ್ ಕಂಪನಿಯವ್ರು ಹೇಳ್ತಾರೆ ಒಂದು 10,000, 15,000, 20,000, ಕಾರಿಗೆಲ್ಲ ತುಂಬ ಜಾಸ್ತಿ ಆಗುತ್ತೆ.
ಮಾಡಿಸ್ತೀನಿ.
ಹಿಂದೆ ಮುಂದೆ ಆಲೋಚನೆ ಮಾಡಿದ್ರೆ ಕಟ್ಬಿಡ್ತೀವಿ, ಆ ದುಡ್ಡು ನಮ್ಗೆ ವಾಪಸ್ ಬರಲ್ಲ.
ರಂಗಸ್ವಾಮಿ.
ಏನಾದರೂ ಆಕ್ಸಿಡೆಂಟ್ ಆದರೆ ಬರುತ್ತೆ, ಅದಕ್ಕೆ ಕಟ್ಬಿಡ್ತೀವಿ. ಯಾಕಂದ್ರೆ ಅದನ್ನ ಕೇಳೋರಿದ್ದಾರೆ. ಅದೇ ಥರ ನಮ್ಮ ಲೈಫಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನನ್ಗೇನು ಅಂತ ಮನೆಯಲ್ಲಿ ನಾರ್ಮಲ್ ಯಾರು ಕೇಳಲ್ಲ. ಅದನ್ನ ನಾವೇ ಆಲೋಚನೆ ಮಾಡಬೇಕು, ನಾವು ತಿಳ್ಕೊಬೇಕು. ಈಗ ಒಂದು 500 ರೂಪಾಯಿನೋ 1,000ನೋ ಮಾಡಿದ್ರೆ ನಾವು ಎಲ್ಲೋ ಹೋಗಿ ಕಳ್ದ್ಬಿಡ್ತೀವಿ ಅಲ್ವಾ? ಹೆಚ್ಚಿನವರು ಈಗ 1,000 2,000 ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡೋಲ್ಲ, ಕೂಲಿ ಮಾಡೋರು ನೋಡಲ್ಲ. ಯಾಕಂತ ಹೇಳಿದ್ರೆ ಈಗ ಜೀವನ ಶೈಲಿ ಹಂಗಿದೆ. ಸೊ ನಾವು ನಮ್ಮ ಫ್ಯಾಮಿಲಿ ಬಗ್ಗೆ ಥಿಂಕ್ ಮಾಡಿಬಿಟ್ಟು ನಾವು ಇದನ್ನು ಇಂಥ ಪ್ಲ್ಯಾನು ಬ್ಯಾಂಕಲ್ಲಿ, ನಮ್ಮ ಬ್ಯಾಂಕಲ್ಲಿ ತುಂಬ ಕಡಿಮೆ ಇದರಲ್ಲಿ ಇದೆ, ಕಟ್ಟಬೇಕು. ನೀವು ಮಾಡೋದಿದ್ರೆ ಮಾಡಿಸ್ಕೊಳ್ಳಿ. ಅದರಲ್ಲಿ ನೀವೇನು ದುಡಿಯುವವರೇ ಆಗಬೇಕು ಅಂತ ಏನಿಲ್ಲ, ನಿಮ್ಗೆ ಕಟ್ಟುವ ಅನುಕೂಲತೆ ಇದ್ರಾಯ್ತು, ಆಯಿತಾ? ಕಟ್ಟುವ ಅನುಕೂಲತೆ ಇದ್ರಾಯ್ತು. ನಿಮ್ಗೆ ಏನೇನು ಎಷ್ಟು ಸಾಧ್ಯವೋ ನಿಮ್ಮ ಮನೆಯಲ್ಲಿರುವವರಿಗೂ ಹೇಳಿ, ಆಯಿತಾ? ಬ್ಯಾಂಕಿಗೆ, ಸ್ಟೇಟ್ ಬ್ಯಾಂಕ್ ಹೋಗಿ ಕೇಳಿ, ಕಮ್ಮಿಗೆ ನಿಮಗೆ ಇನ್ಶೂರೆನ್ಸ್ ಮಾಡೋಕ್ಕಾಗತ್ತೆ, ಮಾಡಿಸಿ ಅಂತ ಹೇಳ್ತೀನಿ. ಅಂದರೆ ಇವರು ನಮ್ಮ ಲೈಫ್ ಇನ್ಶೂರೆನ್ಸ್ ಕಡೆಯಿಂದ ಬಂದವರು, ನಮ್ಮ SBI life insurance ಅವರು ಝೋನಲ್ ಮ್ಯಾನೇಜರ್ ಇದ್ದಾರೆ. ವೆರೈಟೀಸ್ ತುಂಬ ಇದೆ, ತುಂಬ ಥರದ್ದಿದೆ. ಮಕ್ಕಳಿಗೆ ಓದೋದಾಗಲಿ, ಓದೋಕ್ಕೆ 18 ವರ್ಷ ಆದಮೇಲೆ ಸಿಗೋದು, ಚಿಕ್ಕ ಮಕ್ಕಳಿಂದನೇ ಸ್ಟಾರ್ಟ್ ಮಾಡ್ತೀರಾ. ಸಣ್ಣ ಸಣ್ಣ ಅಮೌಂಟು ಕೂಡಿಟ್ರೆ ಒಂದೇ ಕ್ಷಣ, ಒಂದು ಪಾಯಿಂಟ್ ಆಫ್ ಟೈಮ್ ನಿಮಗೆ ಅದು ವಾಪಸ್ ಸಿಕ್ಬಿಡುತ್ತೆ. ಮಕ್ಕಳಿಗೆ ಮದುವೆ ಮಾಡೋಕ್ಕೆ, ಇನ್ನೊಂದು ಮತ್ತೊಂದು ನೀವು ಇಡ್ತೀರಾ, ಕೂಡಿಡ್ತೀರಾ, ಎಲ್ಲೋ ಇಡ್ತೀರಾ, ಅದನ್ನೇ ಇಲ್ಲಿ ಇಡಿ. ಇಲ್ಲಿಟ್ರೆ ಲೈಫ್ ಕೂಡ ಕವರೇಜ್ ಆಗುತ್ತೆ ಜೀವದಲ್ಲಿ. ಯಾಕಂದರೆ ಬೇರೆ ಕಡೆ ಇಟ್ಬಿಟ್ರೆ ನಿಮ್ಗೆ ದುಡ್ಡು ವಾಪಸ್ ಸಿಗ್ಬೋದು, ಬಡ್ಡಿ ಬರುತ್ತೆ, ಓಕೆ, that is okay, ನಿಮ್ಗೆ ಬೇಕಾದಾಗ ತೆಗಿಬೋದು. ಬಟ್ ಏನಂದರೆ ನಮ್ಮ ಜೀವಕ್ಕೆ ಸುರಕ್ಷತೆ ಇರಲ್ಲ. ಆ ಹಣದ ಜೊತೆನೇ ನಿಮ್ಮ ಜೀವಕ್ಕೂ ಸುರಕ್ಷತೆ ಸಿಗುತ್ತೆ. ಈಗ ಒಂದು 5 ಲಕ್ಷ ಇಟ್ಟರೆ 10, 15, 20 ಲಕ್ಷ ತನಕ ಆ ದುಡ್ಡು ವಾಪಸ್ ಸಿಗುತ್ತೆ, ಇದು ಸಿಗುತ್ತೆ. ಅಂಥದ್ದೆಲ್ಲ ಪ್ಲ್ಯಾನ್ಗಳಿದೆ. ನೀವು ಒಂದ್ಸರಿ ಮನೆಗಳಲ್ಲಿ, ನಿಮ್ಮ ನಿಮ್ಮ ಮನೆಗಳಲ್ಲಿ ಡಿಸ್ಕಸ್ ಮಾಡಿ, ನಿಮ್ಮ ಯಾರು ಪರಿಚಯದ ಇರ್ತಾರೋ ಹೇಳಿ ಈ ಥರ ಎಲ್ಲ ಇರುತ್ತೆ ಅಂತ. ಯಾಕಂದರೆ ಇಲ್ಲಿ ಬಂದು ಹೇಳ್ತೀವಿ, ಇಲ್ಲಿ ಬಂದು ನೀವೆಲ್ಲ ಬ್ಯುಸಿ ಇರ್ತೀವಿ, ನಿಮ್ಮ ಕೆಲಸ ಮುಗಿಸ್ಕೊಂಡು ಹೋದ್ರೆ ಸಾಕು ಅಂತ ಆಗುತ್ತೆ ನಿಮಗೆ, ಕಾಯ್ತಾ ಇರ್ತೀರಾ. ಸೊ ನಿಮ್ಮ ಆ ಥರ ಕೇಳಬೇಕು ಅಂದರೆ ಮ್ಯಾನೇಜರಿಗೆ ಕೇಳ್ಬೋದು, ಅಥವಾ ಇಲ್ಲಿ ಅವರ ನಮ್ಮ ರೆಪ್ರೆಸೆಂಟೇಟಿವ್ ಒಬ್ರು ಇದ್ದಾರೆ, ಎಲ್ಲೂ ಹೋಗಿ ನೀವು ಕೇಳ್ಬೋದು.
ನಮ್ಮ ಎಲ್ಲ ಸ್ಟೇಟ್ ಬ್ಯಾಂಕ್ ಶಾಖೆಗಳಿಗೆನೂ ವಿಸಿಟ್ ಮಾಡ್ಬೋದು.
ಎಲ್ಲಿ ನಿಮ್ಗೆ ಆಗುತ್ತೆ, ಸಾಯಂಕಾಲದ ನಂತರ ಬಂದರೂ ಆಗುತ್ತೆ, ಬ್ಯಾಂಕಿಂಗ್ ಟೈಮಲ್ಲೇ ಬರಬೇಕು ಅಂತೆಲ್ಲ ನಿಮ್ಗೆ ಮಾಡಬೇಕು ಅಂತಿದ್ರೆ, ಕೇಳಬೇಕು ಅಂತಿದ್ರೆ, ರಶ್ ಇರುತ್ತೆ ಅಂದರೆ ಯಾವಾಗಲೂ ಬಂದು ಕೇಳ್ಬೋದು. ದಯವಿಟ್ಟು ಮಾಡಿಸ್ಕೊಳ್ಳಿ, ಯಾವುದೇ ಕ್ಷಣದಲ್ಲಿ ಅದು ನಮಗೆ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಹೇಳ್ತೀನಿ.
SBI bank ಅಂದರೆ ಬರೀ ಹಣ ಹಾಕೋದು, ತೆಗಿಯೋದು, ಮರೆ ಸಾಲ ತಗೊಳ್ಳೋದೇ ಅಲ್ಲ, ತುಂಬಾನೇ ಪ್ರಾಡಕ್ಟ್ಸ್ ಇದೆ, ಯಾರಿಗೂ ಗೊತ್ತಿಲ್ಲ. ಸೊ ಇನ್ಶೂರೆನ್ಸ್ ಅಂದರೆ LIC ಅಂತಲೇ ತಿಳ್ಕೊಂತೀರ ಸುಮಾರು ಜನ. ಬಟ್ SBIಯಲ್ಲಿ ನೂರಾರು ಪ್ರಾಡಕ್ಟ್ಸ್ ಇದೆ.
LIC ಕಟ್ಬಿಟ್ಟು ಸಿಕ್ಕೇ ಇಲ್ಲ ಕಣೆ ಎತ್ಕೈ ಎದ್ಬಿಟ್ರ.
ಅದು 3 ವರ್ಷ, 4 ವರ್ಷ, 5 ವರ್ಷ ಕಟ್ಟರು ನಿಮ್ಗೇನು ಬರೋದಿಲ್ಲ. ಬಟ್ ಇಲ್ಲಿ
LIC ಕಟ್ಬಿಟ್ಟು ನಮಗೂ LIC ಕಟ್ಬಿಟ್ಟು ಸರ್ ನಮಗೂ ಲಾಸ್ ಮಾಡ್ಬಿಟ್ರು ಸರ್. ಕಟ್ಟಿದ್ದೆ ಬಡ್ಡಿ,
ಇವನು
ನಮ್ಮ ನಮ್ಮ
ಕಟ್ಟಿದ ದುಡ್ಡೇ ಬಸ್ ಚಾರ್ಜಾಗ ಕೊಟ್ಟಿವಿ LIC ಒಳಗೋಗಿ ಬನ್ನಿ ಮಾಡ್ಲಿಕ್ಕ.
ನಮ್ಮ ಸ್ಟೇಟ್ ಬ್ಯಾಂಕ್ ಸ್ಟೇಟ್ ಬ್ಯಾಂಕ್ ಅಲ್ಲಿ ಎಲ್ಲಾ ರೀತಿ
ನಮ್ ದುಡ್ಡೇ ನಮ್ಗೆ ಕೊಟ್ಟರು ಸರ್. 12 ವರ್ಷ ಕಟ್ತೀವಿ ನಾವು. 12 ವರ್ಷಕ್ಕೆ ಬಡ್ಡಿ ಕೊಡ್ತೀನಿ, ಬೋನಸ್ ಕೊಡ್ತೀನಿ, ಯಾವ್ದು ಇಲ್ಲ ಸರ್.
ಈಗ
ನಮ್ ದುಡ್ಡೇ ನಮ್ಗೆ ಕೊಟ್ರು ಸರ್. 12 ವರ್ಷ ಮೇಲೆ ನಮ್ ದುಡ್ಡು ನಮ್ಗೆ ಕೊಟ್ರು ಸರ್, ಬೇರೆ ನಮ್ಗೆ.
ಒಂದ್ ನಿಮಿಷ ನೋಡಿ.
ಈಗ
LIC ಬಗ್ಗೆ ಹೇಳ್ತಾ ಇದ್ದಾರೆ. SBI ಅಲ್ಲಿ ನೀವು ಹೋಗಿ ಕೇಳಲ್ಲ, ಇಲ್ಲಿಗೆ ಬರ್ಕೊಂಡು.
ನೀವು ಎಲ್ಲಿ?
ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ.
ಅಲ್ಲಿ ಇಲ್ಲೇ ಬಂದು ಕಟ್ತೀವಿ ಸರ್. ಆ ಥರ ಮೋಸ ಮಾಡಲ್ಲ.
ಮಾಡ್ತಾರೆ.
ಮಂಜು ನಾಯ್ಕರೇ, ನಾ ಇವ್ರಿಗೊಂದು ಪಾಯಿಂಟ್
ಮೋಸ ಆಗಲ್ಲ,
ಬೋನಸ್ ಬಂತ ಅದ್ ಬಂತ ಅಂತ ಎಲ್ಲ ಹೇಳಿದ್ರು
ಹಾಕ್ತೀನಿ ಸುಮ್ಮನೆ.
ಮೋಸ ಆಗಲ್ಲ.
ಸರ್. ನಮ್ಗೆ ಏನು ಕೊಳ್ಳಿಲ್ಲ ನಮ್ಗೆ. ನಮ್ ಕೊಟ್ಟಿದ್ದ ದುಡ್ಡೇ ನಮ್ಗೆ ಕೊಟ್ರು ಲಾಸ್ಟ್ಲಿ.
ಆಮೇಲೆ ನಿಮ್ಗೆ
ವರ್ಷಕ್ಕೆ 100 ರೂಪಾಯಿಂದ
ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
12 ವರ್ಷದ ಮೇಲೆ ಸರ್ ನಮ್ಗೆ ಕೊಟ್ಟದ್ದು.
ಈಗ ಏನ್ ಗೊತ್ತಾ, ನಿಮ್ಗೆ ಮೋಸ ಆಗಲ್ಲ. ಇನ್ನೊಂದು ಅಲ್ಸಾಡಲ್ಲ, ನಿಮ್ಗೆ ಅಲ್ದಾಡ್ಸಲ್ಲ. ಏಕಂದ್ರೆ ಓ ಅದು ತನ್ನಿ ಇದು ತನ್ನಿ ಅಂತೆಲ್ಲ ಜಾಸ್ತಿ ಏನು ಕೇಳಲ್ಲ. ಯಾಕಂದ್ರೆ ಇದು ಮಾಡುವಾಗಲೇ ತಗೊಂಡಿರ್ತಾರೆ. ಡೆತ್ ಸರ್ಟಿಫಿಕೇಟ್ ಅದೆಲ್ಲ ಬೇಕಾಗತ್ತೆ, ಮಿನಿಮಮ್ ರಿಕ್ವೈರ್ಮೆಂಟ್ಸ್ ಇರುತ್ತೆ. ಜಾಸ್ತಿ ದಿನಾನೂ ಕಾಯಿಸಲ್ಲ, ಆಯ್ತಾ? ಇದು ಏನು ಎಷ್ಟು 10 ದಿನದಲ್ಲಿ ಆಯ್ತಾ?
ಏನ್ ಸರ್, ಬರೀ ಒಂದು
ಎಷ್ಟು ದಿನ ಆಯ್ತು ಸರ್? ನೀವೇ ಹೇಳಿ ಸರ್, ನಿಮ್ಮ ಬಾಯಿಂದ ನೀವೇ ಕೊಟ್ಟಿದ್ದು.
ಜಾಸ್ತಿ
15 ದಿನ.
15 ದಿನ, 15 ದಿನದಲ್ಲೇ
15 ದಿನ, 15 ದಿನ.
15 ದಿನ
ಅಂದ್ರೆ ಸರ್,
ಆಯ್ತು
ಇದು ಮಾಡಿ ನೀವು.
ಬ್ರಾಂಚ್ ಇಂದ ಏನ್ ಇತ್ತು, ಬರೀ ಒಂದು ಸೈನ್ ಮಾಡಿದ್ರಿ ಅಲ್ವಾ? ಬರೀ ಒಂದು ಸೈನ್ ಮತ್ತೆ ನಿಮ್ಮ ಹೆಸರು
ಅಷ್ಟೇ.
ಸೊ ನೀವು ಎಲ್ಲಿ ಓಡಾಡ್ಸೋದಾಗ್ಲಿ ಇದು ಖಾತಾ
ಹಾಕಿದ್ರಿ ಅಷ್ಟೇ.
ಇರಲ್ಲ.
ಕೊಡೋದಂತೂ ಇರೋದಿಲ್ಲ.
ನಿಮ್ಗೆ ಆ ಥರ ಕೆಟ್ಟ ಅನುಭವ ಆಗಿದ್ರೆ ದಯವಿಟ್ಟು ಬನ್ನಿ ಬ್ಯಾಂಕಿಗೆ, ಬ್ಯಾಂಕಿನಲ್ಲಿ ಮಾಡಿ, ಆಯ್ತಾ?
ಎಲ್ಲ ರೀತಿ ಪ್ರಾಡಕ್ಟ್ಸ್ ಇದೆ.
ಮಾಡಿಸಿ.
ನಿಮ್ಮ ಅನುಕೂಲ ಅಂತದ್ದು ನಿಮ್ಗೆ ಸಹ ಎಷ್ಟಾಗತ್ತೆ ಅಷ್ಟರಲ್ಲೇ ನೀವು ಮಾಡ್ಕೊಂಡು ಹೋಗ್ಬೋದು. ಸೊ ಏನಂದ್ರೆ ಮೇಡಮ್ ಹೇಳ್ದಂಗೆ ನಮ್ಮ ಹಿಂದೆ ಇರೋವ್ರಿಗೆ ತೊಂದರೆ ಆಗ್ಬಾರ್ದು. ನಮ್ಗೆ ಇವತ್ತು ಇದ್ದೀವಿ, ನಾವು ಇರೋ ನಮ್ಮ ವ್ಯಾಲ್ಯೂ ಯಾರಿಗೆ ಗೊತ್ತಿರಲ್ಲ. ನಾವು ಇಲ್ದಿರೋ ಟೈಮಲ್ಲಿ ನಮ್ಮ ಫ್ಯಾಮಿಲಿಗೆ ಗೊತ್ತಾಗತ್ತೆ.
ಇಲ್ಲಿ ಮೇಡಮ್, ಏನು ಗೊತ್ತಾ ಸಮಸ್ಯೆ ಆಗಿರೋದು?